ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕಂ ಅನ್ನೋ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಕಂಬನಿ, ಕಂಗಾಲು, ಕಂಪನ, ಕಂಬ, ಕಂಸಾಳೆ, ಕಂದ, ಕಂದಪದ್ಯ, ಕಂಚು, ಕಂಪು, ಕಂಸ, ಕಂಬಿ. ಇವಿಷ್ಟು ಕಂ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು. ಮೊದಲದಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ಗೆ ಹಾಗೆ ನಾನು ಹಾಕ್ತಾ ಇರೋ ವಿಡಿಯೋ ನೋಡ್ತಾ ಇರೋರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನೀವು ಲೈಕ್ಸ್ ಕೂಡ ಮಾಡ್ತಾ ಇದ್ದೀರಾ. ಇದೇ ಥರ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಎಷ್ಟೋ ಮಕ್ಕಳಿಗೆ, ಕನ್ನಡ ಕಷ್ಟ ಅಂತ ಇರೋ ಮಕ್ಕಳಿಗೆ ಯೂಸ್ ಆಗುತ್ತೆ. ಹಾಗೆ ಅವರು ಬೇಸಿಕ್ನ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಈ ಪದಗಳಿಗೆ ಇಂಗ್ಲಿಷ್ ಲೆಟರ್ಸ್ನ ಹೇಗೆ ಬರೆಯೋದು ನೋಡೋಣ. ಕಂಬನಿ. ಕಂಬನಿ, ಇಲ್ಲಿ ಕ ಅಕ್ಷರಕ್ಕೆ ಮೊದಲೇ ಗೊತ್ತಿದೆ ಕೆ ಎ, ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ, ಹಾಗಾಗಿ ಇಲ್ಲಿ ಎಂ ಅಂತ ಬರಿಬೇಕು. ಬ ಅಕ್ಷರಕ್ಕೆ ಬಿ ಎ, ನಿ ಅಕ್ಷರಕ್ಕೆ N I, K A M B A N I, ಕಂಬನಿ. ಕಂಬನಿ ಅಂದರೆ ಇಂಗ್ಲೀಷ್ನಲ್ಲಿ ಟಿಯರ್, ಅಂದರೆ ಕಣ್ಣೀರು. ನಾವು ಅತ್ತಾಗ ಕಣ್ಲಿ ನೀರು ಬರುತ್ತಲ್ಲ, ಅದನ್ನು ನಾವು ಕಂಬನಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಕಂಗಾಲು. ಕ ಅಕ್ಷರಕ್ಕೆ ಕೆ ಎ, ಇಲ್ಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್ ಅಕ್ಷರನ ಬರಿಬೇಕು. ಗ ಅಕ್ಷರಕ್ಕೆ ಜಿ ಎ, ಲ ಅಕ್ಷರಕ್ಕೆ L U, K A N G A L U, ಕಂಗಾಲು. ಕಂಗಾಲು ಅಂದರೆ ಇಂಗ್ಲೀಷ್ನಲ್ಲಿ ಪ್ಯಾನಿಕ್, ಪ್ಯಾನಿಕ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಕಂಪನ. ಕೆ ಎ ಕ, ಇಲ್ಲಿ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ, ಹಾಗಾಗಿ ಎಂ, ಪ ಅಕ್ಷರಕ್ಕೆ ಪಿ ಎ, ನ ಅಕ್ಷರಕ್ಕೆ ಎನ್ ಎ. ಕಂಪನ ಅಂದರೆ ಶಿವ, ಇಂಗ್ಲೀಷ್ನಲ್ಲಿ ಶಿವ ಅಂತ ಹೇಳ್ತೀವಿ. ಇಲ್ಲಿ ಒಂದೊಂದು ಪದದಲ್ಲೂ ಅನುಸ್ವಾರಕ್ಕೆ ಕೆಲವೊಂದರಲ್ಲಿ ಮ ಸೌಂಡ್ ಬಂದಿದೆ, ಹಾಗೆ ಕೆಲವೊಂದರಲ್ಲಿ ನ ಸೌಂಡ್ ಬಂದಿದೆ. ಯಾಕೆ ಆ ಥರ ವ್ಯತ್ಯಾಸ ಆಗುತ್ತೆ ಅಂತ ನೀವು ತಿಳ್ಕೋಬೇಕು ಅಂದರೆ ನನ್ನ ಚಾನಲ್ನ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ, ಅದನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ನೆಕ್ಸ್ಟ್ ವರ್ಡ್ ಕಂಬ. ಕೆ ಎ ಕ, ಮ ಅನುಸ್ವಾರಕ್ಕೆ ಮ ಸೌಂಡ್, ಎಂ, ಬ ಅಕ್ಷರಕ್ಕೆ ಬಿ ಎ, ಕಂಬ. ಕಂಬನ ಇಂಗ್ಲೀಷ್ನಲ್ಲಿ ಪಿಲ್ಲರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಕಂಸಾಳೆ. ಕೆ ಎ ಕ, ಅನುಸ್ವರಕ್ಕೆ ಮ ಸೌಂಡ್, ಹಾಗಾಗಿ ಎಂ. ಸ ಅಕ್ಷರಕ್ಕೆ ಎಸ್ ಎ, ಳೆ ಅಕ್ಷರಕ್ಕೆ L E. K A M S A L E ಕಂಸಾಳೆ. ಕಂಸಾಳೆ ಅಂದರೆ ಕಂಚಿನಿಂದ ಮಾಡಿರುವ ತಾಳ. ಇದನ್ನು ನಾವು ಹಳ್ಳಿಗಳ ಕಡೆ ನೋಡ್ಬೋದು. ನೆಕ್ಸ್ಟ್ ಕಂದ. ಕ ಅಕ್ಷರಕ್ಕೆ ಕೆ ಎ, ಇಲ್ಲಿ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್ ಲೆಟರ್ ಬರಿಬೇಕು. The ಅಕ್ಷರಕ್ಕೆ ಡಿ ಎ. ಕಂದ ಅಂದರೆ ಮಗು ಅಥವಾ ಇಂಗ್ಲಿಷ್ನಲ್ಲಿ ಕಿಡ್ ಅಂತ ಹೇಳ್ತೇವೆ. ನೆಕ್ಸ್ಟ್ ವರ್ಡ್ ಕಂದ ಪದ್ಯ. ಕ ಅಕ್ಷರಕ್ಕೆ ಕೆ ಎ, ಇಲ್ಲೂ ಕೂಡ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್. The ಅಕ್ಷರಕ್ಕೆ ಡಿ ಎ, ಪ ಅಕ್ಷರಕ್ಕೆ ಪಿ ಎ. ಇಲ್ಲಿ ದ್ಯಾ, ದಾಗೆ ಯಾವ ಒತ್ತಕ್ಷರ ಇದೆ, ಹಾಗಾಗಿ D Y A. K A N D A P A D Y A ಕಂದ ಪದ್ಯ. ಕಂದ ಪದ್ಯ ಅಂದರೆ ನಾಲ್ಕು ಸಾಲಿನ ಪದ್ಯ. ಕವಿಗಳು ಇದರ ಮೂಲಕ ಸಾಕಷ್ಟು ಪದ್ಯಗಳನ್ನ ಬರೆದಿದ್ದಾರೆ. ನೆಕ್ಸ್ಟ್ ಕಂಚು. ಕೆ ಎ ಕ, ನ ಸೌಂಡ್ ಬಂದಿದೆ, ಹಾಗಾಗಿ ಎನ್, ಚೂಗೆ ಸಿ ಎಚ್ ಯು. ಕಂಚು ಅಂದರೆ ಬ್ರಾನ್ಸ್, ಬ್ರಾನ್ಸ್ ಮೆ ಇದು ಒಂದು ಮೆಟಲ್. ನೆಕ್ಸ್ಟ್ ಕಂಪು. ಕೆ ಎ ಕ, ಮ ಸೌಂಡ್ಗೆ ಎಂ, ಪು ಪಿ ಯು. ಕಂಪು ಅಂದರೆ ಗುಡ್ ಸ್ಮೆಲ್, ಒಂದು ಒಳ್ಳೆ ಸುವಾಸನೆನ ನಾವು ಕಂಪು ಅಂತ ಹೇಳ್ತೀವಿ. ನೆಕ್ಸ್ಟ್ ಕಂಸ. ಕೆ ಎ ಕ, ಇಲ್ಲಿ ಕಂಸ ಮ ಸೌಂಡ್ ಬಂದಿದೆ, ಹಾಗಾಗಿ ಎಂ, ಸ ಅಕ್ಷರಕ್ಕೆ ಎಸ್ ಎ. ಕಂಸ ಅಂದರೆ ಆರ್ಕ್. ಇದು ಮ್ಯಾಥ್ಸ್ಲಿ ಬರುತ್ತೆ. ಒಂದು ಸರ್ಕಲ್ನ ಸ್ಮಾಲ್ ಪಾರ್ಟ್ನ ಕಂಸ ಅಂತ ಹೇಳ್ತೀವಿ. ನೆಕ್ಸ್ಟ್ ಕಂಬಿ. ಕೆ ಎ ಕ, ಮ ಸೌಂಡ್ ಬಂದಿದೆ, ಎಂ ಮತ್ತು B, B I. K M K A M B I ಕಂಬಿ. ಸ್ಮಾಲ್ ಐರನ್ ರಾಡ್ನ ನಾವು ಕಂಬಿ ಅಂತ ಹೇಳ್ತೀವಿ, ಸ್ಮಾಲ್ ಐರನ್ ರಾಡ್. ಇವಿಷ್ಟು ಕಂ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.